Hi guys, welcome back to Bindu YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊತೀನಿ. ಯಾಕಂದರೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಚೆನ್ನಾಗೇ ಇರ್ತೀರಾ ಅಂತ ಅಂದ್ಕೊತೀನಿ. ನಾನು ನಿನ್ನೆ ಅಷ್ಟೇ ಒಂದು ವಿಡಿಯೋದ ಬಗ್ಗೆ ಹೇಳಿದ್ದೆ, ಏನು ಯೋಚನೆ ಮಾಡಿದ್ರಿ ಅಂತ ಕೇಳೋಣ ಅಂತ ಹೇಳಿಬಿಟ್ಟು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ಎಷ್ಟು ಸ್ವಲ್ಪ ಜನ ನೋಡಿದ್ದೀರಾ, ಸ್ವಲ್ಪ ಜನ ನೋಡಿಲ್ಲ ವೀಡಿಯೋ. ಏನಪ್ಪ ಅಂದರೆ ಎಷ್ಟೋ ಜನ ಸುಮ್ಮನೆ ಮನೆಯಲ್ಲೇ ಕೆಲಸ ಮಾಡಿಕೊಂಡು, ಮನೆ ಕೆಲಸನೇ ಮಾಡಿಕೊಂಡು ಪಾಪ ಕಷ್ಟಪಡ್ತಾ ಇರ್ತಾರೆ. ಅಂಥವ್ರಿಗೆ, ಖಾಲಿ ಇರೋರಿಗೆ ಅಂತ ಅಲ್ಲ, ಕೆಲಸ ಮಾಡೋರಿಗೆ. ಹಾಗೆ ಈಗ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ, ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗೋರು, ಇಂಥವರಿಗೆಲ್ಲ ಈ ವಿಡಿಯೋ ತುಂಬ ಈಸಿ ಹೆಲ್ಪ್ಫುಲ್ ಆಗುತ್ತೆ. ಏನಪ್ಪ ಅಂದರೆ ನೀವು ಟ್ರಿಪ್ ಹೋಗ್ತೀರಾ, ಟ್ರಿಪ್ ಹೋದಾಗ ನಿಮ್ಮದೇ ಸ್ವಂತ ದುಡ್ಡು ಹಾಕ್ಕೊಂಡು ನೀವೇ ಖರ್ಚು ಮಾಡೋಕ್ಕೋಸ್ಕರ ಟ್ರಿಪ್ಪಿಗೆ ಹೋಗ್ತೀರಾ ಅಲ್ವಾ? ಹಾಗೆ ಮತ್ತೆ ಮನೆ ಕೆಲಸ ಮಾಡಿಕೊಂಡು ನೀವೇ ಟಯರ್ಡಾಗಿ ನೀವೇ ಕೆಲಸ ಮಾಡಿಕೊಂಡು ಮಲ್ಕೊತೀರಾ. ಆದರೆ ಎರಡೂ ಕಡೆಯಿಂದ ಇದರಿಂದ ಕೆಲಸ ಆಗುತ್ತೆ, ದುಡ್ಡು ಬರಲ್ಲ. ಅಲ್ಲಿ ನೀವು ಹೋಗಿ ಎಂಜಾಯ್ ಮಾಡ್ತೀರಾ, ದುಡ್ಡು ಹೋಗುತ್ತೆ ಅಲ್ವಾ? ಈ ಥರ ಕೆಲಸದವರೆಲ್ಲ ನೀವು ಒಂದು ನಿಮಗೆ ಸಜೆಷನ್ ಕೊಡೋಣ ಅಂತ ಬಂದಿದ್ದೀನಿ. ಏನಂದರೆ ನೀವು ಒಂದು ಯೂಟ್ಯೂಬ್ನ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ನೀವು ಮಾಡೋ ಕೆಲಸನ ಅಪ್ಡೇಟ್ ಮಾಡಿ, ಅಪ್ಲೋಡ್ ಮಾಡಿ. ಹಾಗೆ ನೀವು ಹೋಗ್ತಾ ಇರೋ ಟ್ರಿಪ್ ಆಗಲಿ, ಇಲ್ಲಾಂದರೆ ನೀವು ಮನೇಲಿರೋರಾದರೆ ಇವಾಗ ಹೆಂಗೆ ಲೇಡೀಸು ಮನೇಲಿ ಇರ್ತೀರ, ಹಾಗೆ ಪಕ್ಕದ ಮನೆಯವ್ರು ನಿಮ್ಮ ಮನೆಗೆ ಬರ್ತಾರೆ, ನೀವು ಅವ್ರ ಮನೆಗೆ ಹೋಗ್ತೀರಾ. ಈ ಥರ ವೀಡಿಯೋಸ್, ಈ ಥರದ್ದು ಮಾತುಕತೆ ಎಲ್ಲ ಚೆನ್ನಾಗಿ ಮಾತಾಡ್ತೀರಾ. ಇವಾಗ ಹಳ್ಳಿಲೆಲ್ಲ ತುಂಬ ಚೆನ್ನಾಗಿ ಒಬ್ರ ಮನೆಯಿಂದ ಒಬ್ರ ಮನೆಗೆ ಬಂದಾಗ ಚೆನ್ನಾಗಿ ಮಾತಾಡ್ತೀರಾ, ಒಳ್ಳೆ ಜೋಕಾಗಿ ಕಾಮಿಡಿಯಾಗಿರುತ್ತೆ ನೋಡ್ತಾ ಇರೋ ಕೇಳೋದಕ್ಕೆ. ಈ ಥರ ವೀಡಿಯೋಸ್ ಎಲ್ಲ ಇವಾಗ ತುಂಬ ಜನ ನೋಡ್ತಾ ಇದ್ದಾರೆ. ಇವಾಗ ಮಾಮೂಲಾಗಿ ನೀವೇನೋ ಹೊಸದಾಗಿ ನೀವು ತೋರಿಸ್ಬೇಕು ಅನ್ನೋದಿಲ್ಲ, ನೀವು ಏನು ಮಾಡ್ತಾ ಇದ್ದೀರಾ ಅದನ್ನು ನೀವು ವೀಡಿಯೋ ಮಾಡಿ ಪ್ರೆಸೆಂಟ್ ಮಾಡಿ ಸಾಕು ಯೂಟ್ಯೂಬ್ಗೆ. ಇನ್ನೇನು ಎಕ್ಸ್ಟ್ರಾ ಶ್ರಮ ಪಡಬೇಕು ಅಂತ ಏನಿಲ್ಲ. ಇವಾಗ ಎಷ್ಟೋ ಜನಕ್ಕೆ ಒಂದೊಂದು ಪ್ರತಿ ಒಬ್ಬರಿಗೂ ಅವ್ರವ್ರದ್ದೇ ಆದ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ ಏನು ಅನ್ನೋದು ನೀವೇ ಹುಡ್ಕೋಬೇಕು, ನಿಮ್ಮೊಳಗಡೆ ಏನು ಟ್ಯಾಲೆಂಟ್ ಅಡಗಿದೆ ಅನ್ನೋದನ್ನು. ನಿಮಗೆ ಒಂದು ಸ್ಟೇಜ್ ಅಂತ ಹೇಳಿಬಿಟ್ಟು ಯೂಟ್ಯೂಬ್ ಇದೆ, ಅದು ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅನ್ನೋದು. ಈಗ ಎಷ್ಟೋ ಜನ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಇನ್ನೊಂದು, ನೀವು ಸ್ಟಾರ್ಟ್ ಮಾಡಿದ್ರಿ ಅಂದರೆ ಏನಾಗುತ್ತೆ, ಸ್ವಲ್ಪ ಜನ ಇವಾಗ ಬೇರೆ ಜನಗಳ ಮಾತು ಕೇಳಿ ಮನ್ಸಿಗೆ ಬೇಜಾರು ಮಾಡ್ಕೊಳೋರು ಸುಮಾರು ಜನ ಇದ್ದಾರೆ. ಅಯ್ಯೋ ಅವಳಿಗೆ ಬೇಕಿತ್ತಾ, ಅಯ್ಯೋ ಅವನಿಗೆ ಬೇಕಿತ್ತಾ, ಈ ಥರ ಮಾಡ್ತಾ ಇದ್ದಾನೆ, ಅಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ಟಾರ್ಟಿಂಗ್ ಹೇಳ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕಂಡೆ ನೀವೇನು ಅಂಥ ಕೆಲಸ ಏನೋ ಇಲ್ಲೀಗಲ್ ಕೆಲಸ ಏನು ಮಾಡ್ತಾ ಇಲ್ಲ ಅಲ್ವಾ? ಆ ಥರ ನೀವು ಯಾವುದಕ್ಕೂ ತಲೆ ಕೆಡಿಸ್ಕಂಡೆ ನೀವು ವೀಡಿಯೋ ಮಾಡೋದನ್ನು ಸ್ಟಾರ್ಟ್ ಮಾಡಿ. ಒಂದಲ್ಲ ಒಂದಿನ ನಿಮ್ಮ ಬಗ್ಗೆ ಮಾತಾಡಿರೋರೇ ನಾಳೆ ದಿನ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋ ದಿನ ಬಂದೇ ಬರುತ್ತೆ. ಯಾಕಂದರೆ ಇದರಲ್ಲಿ ಸಕ್ಸಸ್ ಆಗಿರೋರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಹಳ್ಳಿ ಮಕ್ಕಳೇ ಇದ್ದಾರೆ, ಹಳ್ಳಿಯಿಂದ ಬಂದಿರೋರು, ಹಳ್ಳಿಯಲ್ಲಿ ಪಾಪ ಮಕ್ಕಳು ಇಟ್ಕೊಂಡು ಕೆಲಸ ಮಾಡ್ತಾ ಇರೋರು ಎಷ್ಟೋ ಜನ ಅವರು ಅಷ್ಟೇ ಸ್ವಲ್ಪ ಜನದಿಂದ ಮಾತುಗಳನ್ನು ಕೇಳಿ ಈಗ ಸಕ್ಸಸ್ ಕಂಡಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನಾವಿರೋದು ಸಿಟೀಲಿ, ನಮಗೆ ಆ ಥರ ಹೇಳೋರು ಕೇಳೋರು ಅಂದರೆ ಇವಾಗ ಸದ್ಯಕ್ಕೆ ಗೊತ್ತಿರಲ್ಲ. ನಾವಿವಾಗ ಆ ಕಡೆ ಈ ಕಡೆ ಹೋಗೋದು ಕಡಿಮೆ, ಹೋದ್ರೂ ಅವ್ರು ಯಾರೋ ನಮಗೆ ಗೊತ್ತಿರಲ್ಲ, ನಾವ್ಯಾರೋ ಅವ್ರಿಗೆ ಗೊತ್ತಿರಲ್ಲ. ಗೊತ್ತಿದ್ರೂ ಅವ್ರು ನಮ್ಮ ಜೊತೆ ಮಾತಾಡಲ್ಲ, ನಾವು ಅವ್ರ ಜೊತೆ ಮಾತಾಡಲ್ಲ. ಇದೇ ಸಿಟಿ ಲೈಫು. ನಮಗೆ ಬೇಕಾಗಿದ್ದ ಕಡೆ ನಾವು ಹೋಗ್ತೀವಿ, ಎಂಜಾಯ್ ಮಾಡ್ತೀವಿ, ಬರ್ತೀವಿ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಈ ಕಡೆ ಸಿಟಿ ಲೈಫು. ಹಳ್ಳಿ ಅಂದರೆ ಹಾಗಲ್ಲ. ಮನೆ ವಿಷಯ ಮನೇಲಿ ಗೊತ್ತಾಗೋಕ್ಕಿಂತ ಮುಂಚೆನೇ ಊರೆಲ್ಲ ಸುತ್ತಕೊಂಡು ನಮ್ಮ ಮನೆಗೆ ಬಂದಿರುತ್ತೆ, ಆ ಥರ ಇರುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಜನಗಳು ಮಾತಿಗೆ ಬಾಯಿಗೆ ಸಿಕ್ಬಿಟ್ರೆ ಮುಗ್ದೋಯ್ತು ಅಷ್ಟೇ. ಅದಕ್ಕೆಲ್ಲ ಟೆನ್ಷನ್ ಮಾಡಿಕೊಂಡೆ ಫ್ರೀಯಾಗಿ ನೀವು ವೀಡಿಯೋ ಮಾಡಿ, ನೀವು ಗ್ಯಾರಂಟಿ ಸಕ್ಸಸ್ ಕಾಣ್ತೀರಾ ಅಂತ ಹೇಳ್ತೀನಿ. ಹಾಗೆ ಎಷ್ಟೋ ಜನ ಟೈಲರಿಂಗ್ ಮಾಡೋರು ಇರ್ತಾರೆ. ಟೈಲರಿಂಗ್ ಮಾಡೋರು ಸಣ್ಣದಾಗಿ ನೀವೇ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡೋ ಥರ ಮಾಡಿದ್ರೆ ನಿಮ್ಮ ವೀಡಿಯೋ ನೋಡೋರು ಸಖತ್ ಸುಮಾರು ಜನ ಇದ್ದಾರೆ. ಯಾಕಂದರೆ ಈಗ ಟೈಲರಿಂಗಿಗೆ ಫುಲ್ಲು ಇವಾಗ ಈ ಟೈಲರಿಂಗೇ ಟ್ರೆಂಡಲ್ಲಿರೋದು. ಯಾಕಂದರೆ ವೆರೈಟಿ ವೆರೈಟಿ ಡಿಸೈನಲ್ಲಿ ಬ್ಲೌಸು, ಹಾಗೆ ಫ್ರಾಕು, ಅಂಬ್ರೆಲಾ ಅವೆಲ್ಲ ಬಂದಿದ್ದಾವಲ್ಲ. ಇವನ್ನೆಲ್ಲ ನೀವು ಸಣ್ಣ ಸಣ್ಣದಾಗಿ ತೋರಿಸಿದ್ರಿ ಅಂದರೆ, ಸ್ಟಾರ್ಟಿಂಗಿಂದ ನೀವು ಒಂದೊಂದೇ ತೋರಿಸಿದ್ರಿ, ಇಲ್ಲಾಂದರೆ ನೀವೇ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡೋ ಥರ ಸ್ಟಾರ್ಟಿಂಗು ಹುಕ್ಸು ಗುಂಡಿ ಹಚ್ಚೋದ್ರಿಂದ ನೀವು ತೋರಿಸಿದ್ರಿ ಬಾ ಅಂತ ಹೇಳಿದ್ರು ಕೂಡ ಒಳ್ಳೆ ಸಕ್ಸಸ್ ಆಗ್ತೀರಾ. ಹಾಗೆ ಡ್ರಾಯಿಂಗ್ ಮಾಡೋರು ಡ್ರಾಯಿಂಗ್ ಮಾಡೋದು ನೋಡಿ, ಹಾಗೆ ಎಡಿಟಿಂಗ್ ಒಂದು ಸ್ವಲ್ಪ ಕಲ್ತ್ಕೊಳ್ಳಿ. ಯಾಕಂದರೆ ಯಾರೇ ಆಗಲಿ ನಾನ್ ಸ್ಟಾಪಾಗಿ ಯಾರೂ ಕೆಲಸ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಇಲ್ಲಾಂದರೆ ನೀವು ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಒಂದು 3 ಗಂಟೆ ಟೈಮ್ ತಗೊಂಡ್ರಿ ಅಂತ ಅಂದ್ಕೊಳ್ಳಿ. 3 ಗಂಟೆ ವೀಡಿಯೋ ಯಾರೂ ನೋಡಲ್ಲ. ನೀವು 3 ಗಂಟೆ ನೋಡಿರೋದನ್ನು ಒಂದು 20 ನಿಮಿಷ ಇಲ್ಲಾಂದರೆ 15 ನಿಮಿಷಕ್ಕೆ ನೀವು ಎಡಿಟ್ ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ವೇಳೆ ನೀವು ಈಗ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಎಡಿಟ್ ಮಾಡೋಕ್ಕೆ ಬರಲ್ಲ, ಏನು ಮಾಡೋದಪ್ಪ ಅನ್ನೋದು ಯೋಚನೆ ಮಾಡಬೇಡಿ. ಒಂದು ವೇಳೆ ನಿಮಗೆ ನೀವು ಮಾಡೋ ಇಂಟ್ರೆಸ್ಟ್ ಇದ್ದು ಎಡಿಟ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ಒಂದು ಕಮೆಂಟ್ ಹಾಕಿ, ನಾನು ಎಡಿಟ್ ಮಾಡೋದು ಯಾವ ಆ್ಯಪಲ್ಲಿ ಮಾಡೋದು, ಹೇಗೆ ಎಡಿಟ್ ಮಾಡೋದು ಅಂತ ಹೇಳಿಬಿಟ್ಟು ಕೂಡ ವೀಡಿಯೋನ ಮಾಡ್ತೀನಿ. ಇಷ್ಟೇ ನಾನು ಬಂದಿರೋದು ನಿಮ್ಮನ್ನು ಮೋಟಿವೇಶನ್ ಮಾಡೋಕ್ಕೆ. ಹಾಗೆ ನಂದು ಆಲ್ರೆಡಿ ನನ್ನ ತೆಲುಗು ಚಾನಲಲ್ಲಿ ಚಾಲಾನೇ ರೀಚಪ್ ಆಗಿದೆ. ಹಾಗಾಗಿ ನಾನು ಕನ್ನಡದ ಹುಡುಗಿ ಆಗಿರೋದ್ರಿಂದ ಕನ್ನಡದಲ್ಲಿ ಮಾತಾಡಿ ಕನ್ನಡದವರಿಗೂ ಕೂಡ ಒಂದು ಮೋಟಿವೇಶನ್ ಕೊಟ್ಟಂಗಾಗುತ್ತೆ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಆದರೆ ತುಂಬ ಜನ ನೋಡಿದ್ದೀರಾ, ಪರವಾಗಿಲ್ಲ, ಯಾರೋ ಒಬ್ಬರು ಎಲ್ಲ ಕಮೆಂಟ್ ಮಾಡಿದ್ದೀರಾ, ನಾನು ಕೂಡ ಇದೇ ಥರ ಯೋಚನೆ ಮಾಡ್ತಾ ಇದ್ದೆ, thank you ಅಂತೆಲ್ಲ ಹೇಳ್ತಾ ಇದ್ದೀರಾ. Thank you. ನೀವು ಕೂಡ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕಂದರೆ ನೀವು ಒಂದು ಸತಿ ವೀಡಿಯೋ ನೋಡಿದ್ರಿ ಅಂದರೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮತ್ತೆ ನಮ್ಮ ಚಾನಲ್ನ ಹುಡ್ಕೋದು ಕಷ್ಟ ಆಗುತ್ತೆ. ಹಾಗಾಗಿ ವೀಡಿಯೋ ನೋಡ್ತಾ ಇದ್ದಂಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಲ್ಲ ಅದ್ರ ಪಕ್ಕದಲ್ಲಿ ಗಂಟೆ ಚಿತ್ರ ಇರುತ್ತಲ್ವ, ಅದನ್ನು ಒತ್ತಿದ್ರೆ ನಾವು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನಿಮಗೆ ಎಷ್ಟೋ ಜನ ಈಗ ತಮ್ಮನೈಲು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ ಒಂದು ಯಾವುದೇ ಕೆಲಸಕ್ಕಾದರೂ ಬೇಸಿಕ್ ಕಲ್ತ್ಕೊಳ್ಬೇಕಾಗುತ್ತೆ. ಇವಾಗ ಬೇಸಿಕ್ ಅಂದರೆ ಗೊತ್ತಲ್ವ ಏನು, ಇವಾಗ ಸ್ಟಾರ್ಟಿಂಗ್ ಬೇಸಿಕ್, ಇವಾಗ ಕಂಪ್ಯೂಟರ್ ಅಂದರೆ ಕಂಪ್ಯೂಟರ್ ಬಗ್ಗೆ ಸ್ವಲ್ಪನಾರು ಆಫು ಆನು ಮಾಡೋದು, ಹಾಗೆ ಗೂಗಲಲ್ಲಿ ಸರ್ಚ್ ಮಾಡೋದು, ಇವು ಬೇಸಿಕ್ ಸೆನ್ಸ್ ಅಂತಾರೆ, ಇವನ್ನೆಲ್ಲ ಬೇಸಿಕ್ಕು ಅಂತ ಹೇಳ್ತಾರೆ. ಆ ಥರ ಎಲ್ಲದರಲ್ಲೂ ಒಂದು ಏನೇ ಕೆಲಸ ಅಡುಗೆ ಮಾಡಬೇಕು ಅಂದ್ರೂ ಅದರಲ್ಲೂ ಒಂದು ಬೇಸಿಕ್ ಅಂತ ಇರುತ್ತೆ. ಆ ಥರ ಎಲ್ಲದರಲ್ಲೂ ಒಂದು ಕೆಲಸದಲ್ಲಿ ಬೇಸಿಕ್ ಕಲ್ತ್ಕೋಬೇಕು ಅನ್ನೋ ಥರ. ಈಗ ಯೂಟ್ಯೂಬಲ್ಲೂ ಕೂಡ ಬೇಸಿಕ್ ಗೊತ್ತಿರಬೇಕು. ಒಂದು ಮಾತಾಡೋಕ್ಕೆ ಚೆನ್ನಾಗಿ ಬಂದಿರಬೇಕು, ಇನ್ನೊಂದು ವೀಡಿಯೋನ ಶೇಕ್ ಮಾಡದೆ ಇಟ್ಕೊಳ್ಳಿ, ಆದಷ್ಟು ಶೇಕ್ ಮಾಡದೆ ಇಟ್ಕೊಳಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ಒಂದು ಸೆಲ್ಫಿ ಸ್ಟ್ಯಾಂಡನ್ನು ತಗೊಳ್ಳಿ, ಪರವಾಗಿಲ್ಲ, ಲೋ ಕಾಸ್ಟಲ್ಲಿ ಒಂದು 300ಇಂದನೇ ಬರುತ್ತೆ, ಒಂದು 250ಇಂದನೇ. ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡಿ, ಜಾಸ್ತಿ ಎಲ್ಲ ನೀವು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದೇ ಒಂದು ಸೆಲ್ಫಿ ಸ್ಟಿಕ್ ತಗೊಳ್ಳಿ, ಇಲ್ಲಾಂದರೆ ಹೀಗೆ ನೀವು ಸೆಲ್ಫಿ ಮೋಡಲ್ಲಿ ಹಿಡ್ಕೊಂಡು ಮಾಡ್ಬೋದು. ಇನ್ನೊಂದು, ನೀವು ರೀಲ್ಸಲ್ಲಿ ಅಪ್ಲೋಡ್ ಮಾಡಬೇಕು ಅಂದರೆ ಫೋನ್ನ ಹೀಗೆ ಇಟ್ಕೋಬೇಕಾಗುತ್ತೆ. ನೀವು ದೊಡ್ಡದಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ಹೀಗೆ ಇಟ್ಕೋಬೇಕಾಗತ್ತೆ. ಇನ್ನೊಂದಂದರೆ ರೀಲ್ಸಲ್ಲಿ 3 ಮಂತ್ ಕೊಟ್ಟಿರ್ತಾರೆ ಅಷ್ಟೇ ಯೂಟ್ಯೂಬರ್ಸು. 3 ಮಂತ್ ಒಳಗೆ ನೀವು 1 ಕ್ರೋರ್ 10 ಮಿಲಿಯನ್ 10 ಮಿಲಿಯನ್ನು ನೀವು ವ್ಯೂಸ್ ಮಾಡಿಕೊಂಡ್ರೆ ಮಾತ್ರ ನೀವು ಯೂಟ್ಯೂಬಲ್ಲಿ ಎಲಿಜಿಬಲ್ ಆಗ್ತೀರಾ. ಇಲ್ಲ ಅಂದರೆ ಈ ಥರ ನಮ್ಮ ಥರ ದೊಡ್ಡದಾಗಿ ವೀಡಿಯೋ ಮಾಡಿ ಹಾಕೋರಾದರೆ ಅವರಿಗೆ 1 ಇಯರು ಟೈಮ್ ಇರುತ್ತೆ. 1 ಇಯರಲ್ಲಿ 4000 ವಾಚಿಂಗ್ ಅವರ್ ಅಂತ ಬರಬೇಕಾಗುತ್ತೆ. ಈ ಥರ ನೋಡೋದ್ರಿಂದ ನಿಮಗೆ ಅಲ್ಲಿ ತನಕ ನಿಮಗೆ ಯಾವುದೇ ಥರ ಪೇಮೆಂಟ್ ಬರೋದಿಲ್ಲ. ಇದರಲ್ಲಿ ನೀವು ಪಾಸಾದರೆ, ಇದೊಂದು ಎಕ್ಸಾಮ್ ಅಂದ್ಕೊಳ್ಳಿ, ಇಲ್ಲಿಂದ ನೀವು ಒಂದು ಕ್ಲಾಸಿಗೆ ಜಾಯ್ನ್ ಆಗಿದ್ದೀರಾ, ಸ್ಟಾರ್ಟಿಂಗ್ ಸ್ಟೆಪ್ ಅಂದ್ಕೊಳ್ಳಿ. ನೀವು ಒಂದು ಯೂಟ್ಯೂಬ್ ಅನ್ನೋದು ಒಂದು ಕೋರ್ಸು, ಆ ಕೋರ್ಸಿಗೆ ಜಾಯ್ನ್ ಆಗಿದ್ದೀರಾ. ಆದರೆ ಇನ್ನೊಂದು ನಿಮಗೆ ಆಪ್ಷನ್ ಏನಪ್ಪ ಅಂದರೆ, ನಿಮ್ಮ ಲಕ್ ಅಂದರೆ ಯಾವುದೇ ಕೋರ್ಸಿಗೆ ಹೋದರೆ ಫಸ್ಟು ನೀವು ಫೀಸ್ ಕಟ್ಟೇ ನೀವು ಕ್ಲಾಸನ್ನ ಕೇಳಬೇಕಾಗುತ್ತೆ. ಈ ಕ್ಲಾಸಲ್ಲಿ ಹಾಗಿಲ್ಲ, ನಿಮ್ಮ ತಲೆಯಲ್ಲಿ ನಿಮ್ಮ ಏನು ಓಡುತ್ತೆ ಅದನ್ನೇ ನೀವು ಮಾಡ್ಬೋದು. ಈ ಕ್ಲಾಸಲ್ಲಿ ಯಾವುದೇ ಥರ ದುಡ್ಡು ಖರ್ಚು ಮಾಡೋಂಥದ್ದಿಲ್ಲ, ಫ್ರೀ ಕೋಚಿಂಗ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ 1 ಇಯರೇ ಅಂದ್ಕೊಳ್ಳಿ, ನೀವು 1 ಇಯರಲ್ಲೇ ನೀವು ಪ್ರತಿಯೊಂದು ಕ್ಲಾಸಸ್ ಅಂದರೆ 1 ಇಯರ್ ಇರುತ್ತಲ್ವ, ಅದೇ ಥರನೇ ಇದು 1 ಇಯರ್ ಒಂದು ಇದೇ ನಮ್ಮದು ಓದ್ಬಿಟ್ರೆ ಒಂದು ಜಾಬ್ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ಇನ್ನೇನಿಲ್ಲ ಅಲ್ವಾ, ಈ ಇಯರ್ ಕ್ಲಿಯರಾಗಿ ನಾನು ಚೆನ್ನಾಗಿ ಓದ್ಬಿಡೋಣಪ್ಪ, ಇದೊಂದು ಇಯರ್ ನಾನು ಒಳ್ಳೆ ರ್ಯಾಂಕ್ ತಗೊಂಡೆ ಅಂದರೆ ನನಗೆ ನೆಕ್ಸ್ಟ್ ಒಳ್ಳೆ ಜಾಬ್ ಸಿಗುತ್ತೆ ಅಂತ ಇರ್ತೀರಲ್ವ, ಹಾಗೆ ಇದರಲ್ಲೂ ಒಂದು ಒಳ್ಳೆಯದು, ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಇದಕ್ಕೆ ಟೈಮ್ ಕೊಡಿ. ಟೈಮ್ ಕೊಟ್ಬಿಟ್ಟು ಸಕ್ಸಸ್ ಆಗಿ 4000 ಅವರ್ಸ್ ವಾಚಿಂಗ್ ಅವರ್ಸ್ ಆರಾಮಾಗಿ ತಗೋಬೋದು ಒಂದು ವರ್ಷದಲ್ಲಿ. ನಾನ್ ಸ್ಟಾಪಾಗಿ ಡೈಲಿ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡಿ. ಆಗಲಿಲ್ಲ, ಇವತ್ತು ನೀವು ವೀಡಿಯೋ ಮಾಡಿರ್ತೀರ, ನೀವು ನಾಳೆ ಮಾಡೋಕ್ಕಾಗಿರಲ್ಲ, ಇವತ್ತೊಂದು ವೀಡಿಯೋನ ನೀವು ಎಕ್ಸ್ಟ್ರಾ ಒಂದು ಮಾಡಿಬಿಟ್ಟು ನಾಳೆ ಡೇಟಿಗೆ ಸೆಟ್ ಮಾಡಿ ಕೂಡ ಇರ್ಬೋದು. ನಾಳೆ ಡೇಟಿಗೆ ಅಂತ ಅಲ್ಲ, ನೀವು ಎಷ್ಟು ದಿನಕ್ಕಾದರೂ ಸೆಟ್ ಮಾಡಿ ಇವತ್ತೇ ಇಟ್ಬಿಡ್ಬೋದು. ನಿಮ್ಮ ಮೇಲದು ಎಷ್ಟು ವೀಡಿಯೋ ಮಾಡೋ ಕೆಪಾಸಿಟಿ ಇದೆ ಅದ್ರ ಮೇಲೆ. ಆದರೆ ಜಾಸ್ತಿ ಅವರ್ಸನ್ನೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಮಿನಿಮಮ್ ಒಂದು 15ರಿಂದ 20 ನಿಮಿಷ ಸಾಕು. ಯಾಕಂದರೆ ಜನಗಳಿಗೆ ಬೋರ್ ಆಗಬಾರ್ದು ನೋಡೋದಕ್ಕೆ. ಒಂದು ವೇಳೆ 20 ನಿಮಿಷಕ್ಕಿಂತ ಜಾಸ್ತಿನೇ ವಿಡಿಯೋ ಇತ್ತು ಅಂದರೆ ಸೆಕೆಂಡ್ ಪಾರ್ಟ್ 2 ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ಥರ ಮಾಡಿ. ಅಂದರೆ ನೀವು ಮಾಡಿಬಿಟ್ಟು ಅಯ್ಯೋ ನಂಗೆ ವ್ಯೂಸ್ ಬರಲಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡೋದಾಗಲಿ ಮಾಡಬೇಡಿ. ಸ್ಟಾರ್ಟಿಂಗಲ್ಲಿ ಹೇಗಿರುತ್ತೆ ಅಂದರೆ ವ್ಯೂಸ್ ತುಂಬ ಕಡಿಮೆ ಬರುತ್ತೆ. ಬಂದಾಗ ಒಂದು ತಿಂಗಳು ಡೈಲಿ ಮಾಡಿದ್ರಿ ಅಂತಲೇ ಅಂದ್ಕೊಳ್ಳಿ, 30 ವೀಡಿಯೋಸ್ ಆಗುತ್ತೆ ಒಂದು ತಿಂಗಳಿಗೆ. 30 ವೀಡಿಯೋಸುಗೆ ಇವಾಗ ಒಂದಿನ, ಇವಾಗ 10 ದಿನ ಮಾಡಿದಾಗ 10 ವಿಡಿಯೋ ಆಗುತ್ತಲ್ವ, ಆವಾಗ ವೀಡಿಯೋಸಿಗೆ ವಾಚಿಂಗ್ ಅವರ್ಸ್ ಕಡಿಮೆ ಬಂದಿರುತ್ತೆ. 30 ದಿನಕ್ಕೆ 30 ವೀಡಿಯೋಸ್ ಆಗಿರುತ್ತೆ. ಅವತ್ತು ಒಂದು ದಿನ 30ನೇ ದಿನಕ್ಕೆ ಒಂದೇ ವಿಡಿಯೋ ಮಾಡಿರ್ತೀರ, ಹಿಂದೆ 29 ಆಗಿರುತ್ತಲ್ವ, ಅದ್ರ ಟೈಮಿಂಗ್ಸ್ ಎಲ್ಲ ಸೇರಿ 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 ಬರುತ್ತೆ. ಹಾಗೆ ಒಂದು ವರ್ಷಕ್ಕೆ 365 ಅಲ್ಲಿ ದಿನ ಇರುತ್ತಲ್ವ, ಹಾಗೆ ನೀವು 300 ದಿನ ಮಾಡಿದ್ರಿ ಅಂದ್ಕೊಳ್ಳಿ, 300 ದಿನದಿಂದನೂ ನಿಮಗೆ ಅದೆಲ್ಲ ಆ್ಯಡ್ ಆಗಿ ಆ್ಯಡ್ ಆಗಿ ನೋಡಿರೋದನ್ನ ಬರುತ್ತೆ. ಹಾಗಾಗಿ ನೀವು ಈಸಿಯಾಗಿಯೇ ನಾನು ವಾಚಿಂಗ್ ಅವರ್ ತಗೋಬೋದು ಅಂತ ಅಂದ್ಕೊತೀನಿ. ಇದನ್ನು ಹೇಳಬೇಕು ಅಂದರೆ ಈ ಇಷ್ಟಾದರೂ ಬೇಸಿಕ್ಕು ತಿಳ್ಕೊಳ್ಳೇಬೇಕು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ. ಯಾಕಂದರೆ ನಾನು ಕೂಡ ಬೇಸಿಕ್ ತಿಳ್ಕೊಂಡೇ ಸ್ಟಾರ್ಟ್ ಮಾಡಿದ್ದೆ ಫಸ್ಟಲ್ಲಿ. ಹಾಗಾಗಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಕೂಡ ಆಗಿತ್ತು. ನಾನೇನು ಮಾಡಿದೆ, ಶಾರ್ಟ್ ವೀಡಿಯೋ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ವಿ. ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ ಅಲ್ವಾ, ಇದರಲ್ಲೇ ಮಿಲಿಯನ್ ಮಿಲಿಯನು ಹೋದರೆ ಸಖತ್ತಾಗಿ ರೀಚ್ ಆಗ್ಬೋದು ಅಂದ್ಕೊಂಡು ನಾವು ವೀಡಿಯೋನ ಬಿಟ್ಬಿಟ್ವಿ. ಆಮೇಲೆ ನಮಗೆ ಗೊತ್ತಾಗಿಲ್ಲ, ನಮಗೆ ವೀಡಿಯೋಸ್ ರೀಲ್ಸ್ ಮೇಲೇ ಫೋಕಸ್ ಮಾಡಿ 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 ಅದು ಹತ್ತಿರ ಬರೋಷ್ಟೊತ್ತಿಗೂ ಮೈನಸ್ ಆಗ್ತಾ ಹೋಗುತ್ತೆ, ಹತ್ತಿರ ಬರೋಷ್ಟೊತ್ತಿಗೂ ಮೈನಸ್ ಆಗುತ್ತೆ. 3 ತಿಂಗಳು ಅದರಲ್ಲಿ ಕೊಡೋದಲ್ವ, ಹಾಗಾಗಿ ಅದು ತುಂಬ ಕಷ್ಟ ಆಗುತ್ತೆ. ನಾವೇನು ಮಾಡಿದ್ವಿ, ಆಮೇಲೆ ವೀಡಿಯೋನ ಒಂದೊಂದೇ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದೊಂದೇ ಹೋಗ್ತಿದ್ದಂಗೆ ಒಂದು 20K, 20K, ಹಾಗೆ 2K, 3K ಹಿಂಗೆ ಹೋದಂಗೂ ಒಂದು ಆ ವೀಡಿಯೋಸ್ ಎಷ್ಟೊತ್ತು ನೋಡಿರ್ತಾರೆ ಅಷ್ಟಷ್ಟು ವಾಚ್ ಅವರು ಆ್ಯಡ್ ಆಗುತ್ತೆ. ನಮಗೆ ತುಂಬ ಖುಷಿ ಆಯಿತು. ಒಂದು 20,000 ಹೋಗೋದಕ್ಕೆ 1,000 ವಾಚಿಂಗ್ ಅವರ್ಸ್ ಬಂದುಬಿಡ್ತು ನಮಗೆ. ಇನ್ನು 3,000 ವಾಚಿಂಗ್ ಅವರ್ಸು, ಇನ್ನೊಂದು 3 ವಿಡಿಯೋ ಹೆಂಗೋ ರೀಚ್ ಅಪ್ ಆಗಿಬಿಡ್ತು ಅಂದರೆ ಹಾಗೆ ಹೋಯ್ತಲ್ವ. ಅದೇ ನಿಮ್ಮ ಲಕ್ಕಿಗೆ 2 ತಿಂಗಳಲ್ಲೇ ಆಗೋಯ್ತು ಅಂದರೆ ನೀವು 2 ತಿಂಗಳಲ್ಲೇ ಮಾನಿಟೈಸಿಂಗ್ ಆಗಿಬಿಡುತ್ತೆ, ಈಸಿಯಾಗಿ ನೀವು ದುಡ್ಡನ್ನ ಅರ್ನ್ ಮಾಡ್ಬೋದು. ಈ ಥರ ನೀವು ಫಸ್ಟು ತಿಳ್ಕೊಬೇಕು. ನೀವು ಫಸ್ಟು ಒಂದೇ ಸರಿ ನಾನು ವ್ಯೂಸ್ ತಗೊಬಿಡಬೇಕು, ಒಂದೇ ಸರಿ ನಾನು ಟಾರ್ಗೆಟ್ ಕ್ಲಿಯರ್ ಮಾಡಬೇಕು ಅಂದರೆ ಆಗಲ್ಲ. ನಿಮಗೆ ಪೇಷನ್ಸು ತುಂಬ ಮುಖ್ಯ. ಯೂಟ್ಯೂಬರ್ ಆಗಬೇಕು ಅಂದರೆ ಪೇಷನ್ಸು ತುಂಬ ಮುಖ್ಯ. ನೀವು ಕಾಯಬೇಕು ಸಮಾಧಾನದಲ್ಲಿ. ನೀವು ಅಂದ್ಕೊಳ್ಳಿ ಮನಸ್ಸಲ್ಲಿ, ಇದು 1 ಇಯರ್ ಇದು ಕೋರ್ಸ್, 1 ಇಯರಲ್ಲಿ ನಾವು ಕಂಪ್ಲೀಟ್ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ ಕರೆಕ್ಟಾಗಿ ನೀವು ರೀಚ್ ಆಗ್ತೀರ. ನೀವು ಅದು ಬಿಟ್ಟು ಅಯ್ಯೋ 10 ದಿನ ಆಗಿದೆ, 10 ದಿನದಲ್ಲೇ ವ್ಯೂಸ್ ಬಂದಿಲ್ಲ ಅಂತ ಹೇಳಿ ನೀವು ಮೂಡ್ ಅಪ್ಸೆಟ್ ಮಾಡಿಕೊಂಡ್ರೆ ನಿಮ್ಮ ಕೈಯಲ್ಲಿ ಆಗಲ್ಲ, ಸ್ಟಾರ್ಟೇ ಮಾಡೋಕ್ಕೆ ಹೋಗಬೇಡಿ. ಅಂಥವ್ರಾದರೆ 1 ಇಯರಿಂದ ಕಷ್ಟಪಟ್ಟರೆ ನೆಕ್ಸ್ಟ್ ಇಯರಿಂದ ನಾವು ದುಡ್ಡು ತಗೋಬೋದು, ಸ್ಯಾಲ್ರಿ ತಗೋಬೋದು ಅಂತ ಹೇಳಿ ನೀವು ಅಂದ್ಕೊಂಡೇ ಸ್ಟಾರ್ಟ್ ಮಾಡಿ. ನೀವು ಅವಾಗ ಸಕ್ಸಸ್ ಆಗ್ತೀರ. ಇದು ನಾನು ಹೇಳ್ತಾ ಇರೋದು ನನ್ನ ಅನಿಸಿಕೆನ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು. ನಮ್ಮ ಅಥರ್ವ ಹುಟ್ಟಿದಾಗಿಂದ ಸ್ಟಾರ್ಟ್ ಮಾಡಿರೋದು. ಅವನಿಗೆ ಇವಾಗ 4ನೇ ವರ್ಷ ರನ್ನಿಂಗು. ಅವನು ಒಂದು ವರ್ಷ ಆಗೋ ತನಕ ನಾವು ಸ್ಟಾರ್ಟ್ ಮಾಡಿರಲಿಲ್ಲ. ಒಂದು 2.5-3 ವರ್ಷ ಆಯಿತು ನಮ್ಮದು ಯೂಟ್ಯೂಬ್ ಜರ್ನಿ. ಅದರಲ್ಲಿ ಆ ಅಕೌಂಟಲ್ಲಿ ಒಂದು 75,000 ಜನ ಇದ್ದಾರೆ ಸಬ್ಸ್ಕ್ರೈಬರ್ಸು. ಇದರಲ್ಲಿ ಈಗಷ್ಟೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಕನ್ನಡದವರಿಗೆ ರೀಚ್ ಆಗಬೇಕು ಅಂತ ಹೇಳಿ, ಹಾಗೆ ನಮ್ಮ ಕನ್ನಡದವರು ನಮ್ಮನ್ನು ಪ್ರೋತ್ಸಾಹಿಸ್ತಾರೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಥರನೇ ಹಾಗೆ ಎಷ್ಟೋ ಜನ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲದವರಿಗೆ ತಿಳ್ಕೊತಾರೆ.